ಹಾಯ್, ಹಲೋ, ನಮಸ್ತೆ, welcome to my show and this is M C Vijay Kousalya. ಸ್ನೇಹಿತರೆ, ದಸರಾ ಬಗ್ಗೆ ಹಾಗೆ ಆನೆಗಳ ಬಗ್ಗೆ ಭಾಳಷ್ಟು ಅಪ್ಡೇಟ್ಸ್ಗಳನ್ನು ತಿಳ್ಕೊಳ್ತಾ ಇದ್ದಾಗ ಅದಕ್ಕೆ ಸೂಕ್ತವಾದಂಥ ವ್ಯಕ್ತಿಗಳೊಟ್ಟಿಗೆ ಮಾತನಾಡೋದು ನಿಜವಾಗ್ಲೂ ಬಹಳ ಮುಖ್ಯವಾಗುತ್ತೆ. ಈಗ ಅದಕ್ಕೆ ಸೂಕ್ತವಾಗಿರುವಂಥ ಒಬ್ಬರು ಓರ್ವ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ. ಸೊ ಅವರನ್ನು ಮಾತಾಡ್ಸೋಣ. ಮೊದಲಿಗೆ ಇವರ ಪರಿಚಯವನ್ನು ಮಾಡ್ಕೊಡ್ತೀನಿ. ಮೈಸೂರಿನಲ್ಲಿ ಮೈಸೂರು ಮಿತ್ರ ಹಾಗೂ ಸ್ಟಾರ್ ಆಫ್ ಮೈಸೂರು ಏನಿದೆ ಅದರ ಹಿರಿಯ ಪತ್ರಕರ್ತರು ಆದಂಥ ಶ್ರೀಯುತ ಎಂ ಟಿ ಯೋಗೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ.
ಸರ್ನ ನಾವು ಆಲ್ಮೋಸ್ಟ್ ಗಜಪಯಣದಲ್ಲಿ ಒಂದು ಐದು ನಿಮಿಷ ಸಮಯ ಸಿಕ್ಕಿದಾಗ ಸರ್ ಒಂದಷ್ಟು ವಿಚಾರ ಹೇಳಿ ಅಂತ ಹೇಳಿ ಅವ್ರ ಹತ್ರ ನಾವು ಮಾತಾಡಿದ್ವಿ. ಬಟ್ ಭಾಳಷ್ಟು ವೀಕ್ಷಕರು ನಮಗೆ ಅವ್ರಿಗೆ ಅವ್ರ ಹತ್ರ ಇನ್ನೊಂದಷ್ಟು ಜ್ಞಾನ ಭಂಡಾರ ಇದೆ, ಅದನ್ನು ನೀವು ನಮಗೆ ತಿಳಿಸ್ಲೇಬೇಕು ಅಂತ ಹೇಳಿದಾಗ ನಾವು we just requested sir, ನೀವು ಒಂದು ಸ್ವಲ್ಪ ಸಮಯ ನಮಗೆ ಕೊಡಿ ಅಂತ ಹೇಳಿ. And sir made his time. Thank you so much ಮೊದಲಿಗೆ ಸರ್, ಆ ಒಂದು ಸಮಯನ ನಮಗೋಸ್ಕರ ನೀವು ಮೀಸಲಾಗಿಟ್ಟಿರೋದಕ್ಕೆ. ಇನ್ನು ನಮ್ಮ ಮೇಜರ್ ನಮ್ಮ ವೀಕ್ಷಕರೆಲ್ಲರೂ ಆನೆಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ತುಂಬ ತವಕದಿಂದ ಕಾಯ್ತಾ ಇರ್ತಾರೆ. ಸೊ ಸರ್ಗೆ ಗೊತ್ತಿರೋ ಹಾಗೆ ಆನೆಗಳು ಅಂದಿದ ತಕ್ಷಣ ಮೊದಲಿಗೆ ನಿಮ್ಮ ತಲೆಯಲ್ಲಿ ಏನು ಬರುತ್ತೆ ಸರ್?
ನಾನು ಮೊದಲೇ ಹೇಳಿದ ಹಾಗೆ ನಾಡಹಬ್ಬ ದಸರಾ ಮಹೋತ್ಸವ ಬಂತು ಅಂತಂದರೆ ಒಂದು ಗಜಪಯಣ, ಒಂದು ಗಜಪಡೆ, ಮತ್ತು ಮೈಸೂರಿನ ರಾಜಬೀದಿಗಳಲ್ಲಿ ಆನೆಗಳು ವಾಕ್ ಹೋಗುವಂಥ ಒಂದು ಚಿತ್ರಣ ಮೈಸೂರಿಗರಲ್ಲಿ ಇರುತ್ತೆ.
ಹ್ಞೂ ಹೌದು.
ಸೊ ಈ ನಾಡಹಬ್ಬ ದಸರಾ ಹಿನ್ನೆಲೆಯಲ್ಲಿ ಒಂದು ಐವತ್ತು ದಿನ ಮೈಸೂರಿಗರಿಗೆ ಸಮೀಪದಿಂದ ಗಜಯಾತ್ರೆ, ಗಜಪಯಣ ಅಥವಾ ಗಜನಡಿಗೆ ಇದನ್ನು ಕಣ್ತುಂಬಿಕೊಳ್ಳುವಂಥ ಸೌಭಾಗ್ಯ ನಮ್ಮ ಮೈಸೂರಾಗಿರೋದ್ರಿಂದ ದಸರಾ ಅಂದ ತಕ್ಷಣ ಆನೆ, ಆನೆ ಅಂದ ತಕ್ಷಣ ದಸರಾ.
ಹ್ಞೂ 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 ಅವಕಾಶ. ಹ್ಞೂ ದಸರಾ. ಓಕೆ, ನಿಮಗೂ ಆನೆ ಅಂದಿದ ತಕ್ಷಣ ದಸರಾ, ದಸರಾ ಅಂದಿದ ತಕ್ಷಣ ಆನೆ, ಇದೆರಡೇ ಕಣ್ಮುಂದೆ ಬರುವಂಥ ಚಿತ್ರಣ.
ಖಂಡಿತ
ಓಕೆ, ಇನ್ನು ಆನೆಗಳನ್ನು ದಸರಾದಲ್ಲಿ ನೋಡೋದು ಅದು ಬೇರೆನೆ, ಮತ್ತು ಆನೆಗಳನ್ನು ಕಾಡಿನಲ್ಲಿ ನೋಡೋದು ಬೇರೆ.
ಹೌದು.
ಇಲ್ಲಿ ಬಂದಾಗ ನಮಗೆ ಆನೆಗಳು ಯಾವ ರೀತಿ ಕಾಣಿಸ್ತವೆ ಅಂತಂದರೆ, ಅಯ್ಯೋ ತುಂಬ ಕ್ಯೂಟಪ್ಪ, ಅಯ್ಯೋ ಇದೇನು ನಾಯಿ ಮರಿ ಥರ ಮಾವುತ ಹೇಳೋದನ್ನು ಕೇಳೋ ಥರ ಇದೆಯಲ್ಲಪ್ಪ ಅನ್ಸುತ್ತೆ. ಆದರೆ ಅದರದ್ದು ಅದು ಅಸಲಿ ಬಣ್ಣ ಗೊತ್ತಾಗಬೇಕು ಅಂದರೆ ಅದನ್ನು ಕಾಡಿನಲ್ಲಿ ನೋಡಿರಬೇಕು. ಸೊ ಈ ಕಾಡಿನಲ್ಲಿ ನೋಡಿದಂಥ ಅನುಭವ ನಿಮಗೆ ಭಾಳಷ್ಟು ಇದೆ ಸರ್. ಇಂಥ ಅನುಭವಗಳನ್ನು ನಮ್ಮ ಜೊತೆ ಹಂಚ್ಕೊಳ್ಬೋದಾ?
ಸೇ ಆನೆ ನಡೆದದ್ದೇ ಹಾದಿ ಅಂತೀವಲ್ವಾ, ಅದೇ ರೀತಿ ನಮ್ಮ ಗಜಪಯಣದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಆನೆಯು ಕೂಡ ತನ್ನದೇ ಆದ ಮಹತ್ವವನ್ನು ಹೊಂದಿರತಕ್ಕಂಥದ್ದು.
ಹೌದು. ಹ್ಞೂ ಹ್ಞೂ
ಒಂದು ಪದ ಬಳಸಿದ್ರಿ, ನಾಯಿ ಮರಿ ಅನ್ನುವಂಥದ್ದು.
ಹಾಂ
ಪ್ರತಿಯೊಂದು ಎಲಿಫೆಂಟ್ ಆಗ್ಬೋದು ಅಥವಾ ಒಂದು ಪ್ರಾಣಿ ಆಗ್ಬೋದು, ತನ್ನದೇ ಆದ ಒಂದು ಹೆಚ್ಚು ಮಹತ್ವವನ್ನು, ಗೌರವವನ್ನು ಮತ್ತು ತನ್ನದೇ ಆದ ಪಾತ್ರವನ್ನು ಹೊಂದಿರತಕ್ಕಂಥದ್ದು.
ಹ್ಞೂ ಹ್ಞೂ
ನೀವು ಹೇಳ್ದಂಗೆ ಕೆಲವರು ಅನ್ಬೋದು, ಇದೇನು ಆ ಮಾವುತ ಕಾವಡಿ, ಆ ಮಾವುತ ಎಸ್ ಅದನ್ನೇ ಹೇಳಕ್ಕೆ ಬಂದೆ, ಹಾಂ ಇದೇನು ಮಾವುತ ಕಾವಡಿ ಒಂದು ಸನ್ನೆ ಮೂಲಕ ಆಗಲಿ ಅಥವಾ ಒಂದು ಸಿಗ್ನಲ್ ಮೂಲಕ ಆಗಲಿ ಇಷ್ಟು ದೊಡ್ಡ ಪ್ರಾಣಿಯನ್ನು ನಿಯಂತ್ರಣ ಮಾಡ್ತಾನೆ ಅಂತ ನಾವು ಅಷ್ಟು ಸುಲಭ ಅಂತ ನಾವು ತಿಳ್ಕೊಂಬಿಡ್ತೀವಿ.
ಅಂದರೆ ಅಷ್ಟು ಈಸಿಯಾಗಿ ಒಬ್ಬ ಮಾವುತ ಕವಾಡಿ ಹೇಳಿದ ಮಾತನ್ನ ಕೇಳೋಷ್ಟು. ಹಾಂ ಹಾಂ
ಅಂದರೆ ಕೆಲವರು ತಿಳ್ಕೊಂಬಿಡ್ತಾರೆ.
ಹೌದು. ಹ್ಞೂ
ಆದರೆ ಅದ್ರ ಹಿಂದಿನ ಅದ್ರ ಹಿಂದೆ ಇರ್ತಕ್ಕಂಥ ಪರಿಶ್ರಮ, ಪ್ರಾವೀಣ್ಯತೆ, ಚಾಕಚಕ್ಯತೆ ಇದು ಯಾರಿಗೂ ಗೊತ್ತಾಗೋದಿಲ್ಲ.
ಹ್ಞೂ ಹೌದು.
ಮಾವುತ ಕಾವಡಿಗಳು ತನ್ನ ಪ್ರಾಣವನ್ನು ಲೆಕ್ಕಿಸದೆ ಸಮ್ ಟೈಮ್ ಈಗ ಕೇರಳ ಮತ್ತು ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಸಾಕ್ ಸಾಕಿರ್ತಕ್ಕಂಥ ಆನೆಗಳನ್ನೇ ಕೆಲವು ಟೈಮು ರುದ್ರಾವತಾರನ ತಾಳಿ ಅಥವಾ ಮದ ಸಂದರ್ಭದಲ್ಲಿ ಅಥವಾ ಕೋಪೋದ್ರಿಕ್ತರಾಗಿ ಮಾವುತ ಮತ್ತು ಕಾವಡಿಗಳ ಮೇಲೆ ದಾಳಿ ಮಾಡಿರ್ತಕ್ಕಂಥ ಸಾಕಷ್ಟು ನಿದರ್ಶನಗಳಿದೆ.
ಹ್ಞೂ ಹ್ಞೂ ಹೌದು.
ಆದರೆ ಕರ್ನಾಟಕದಲ್ಲಿ ಅಂಥ ಪ್ರಕರಣ ಕಡಿಮೆ.
ಹ್ಮ್
ಯಾಕೆ ಕಡಿಮೆ ಅಂತಂದರೆ ನಮ್ಮ ಮಾವುತರಿಗೂ ಆನೆಗಳಿಗೂ ಒಂದು ಅವಿನಾಭಾವ ಸಂಬಂಧ ಇದೆ.
ಹ್ಮ್
ನಾವು ನಮ್ಮ ಮಕ್ಕಳನ್ನ ಕೋಪದಲ್ಲಿ ಒಂದೇಟು ಹೊಡೆದ್ಬಿಟ್ಟು ನಾವು ಹೇಗೆ ಸಮಾಧಾನ ಮಾಡ್ತೀವೋ, ಸಂತೈಸ್ತೀವೋ, ಮುದ್ದಿಸ್ತೀವೋ, ಅದೇ ರೀತಿ ಪ್ರತಿಯೊಂದು ಆನೆಗಳಿಗೂ ಅದರದೇ ಆದ ಮಾವುತರು, ಕಾವಾಡಿಗಳು ಅದನ್ನು ಪ್ರೀತಿ, ಕಾಳಜಿ, ಮಮಕಾರ, ನಾವೇನೇನು ಮಾನವೀಯ ಮೌಲ್ಯದ ವರ್ತನೆಗಳಿವೋ ಎಲ್ಲವನ್ನೂ ತೋರಿಸಿ ಮಗುವಿನಂತೆ ಸಾಕುವಂಥದ್ದು.
ಹ್ಮ್ ಹ್ಮ್
ಸೊ ಹಾಗಾಗಿ ಕರ್ನಾಟಕದ ಮಾವುತರು, ಅದರಲ್ಲೂ ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ಅಂದರೆ ನಮ್ಮ ಮೈಸೂರು ಆಗ್ಬೋದು, ಚಾಮರಾಜನಗರ ಆಗ್ಬೋದು, ಕೊಡಗು ಜಿಲ್ಲೆಯಲ್ಲಿರ್ತಕ್ಕಂಥ ಸಾಕಾನೆ ಶಿಬಿರಗಳಲ್ಲಿ ನಮ್ಮ ಮಾವುತರು ಅತಿ ಹೆಚ್ಚು ಆನೆಯನ್ನು ಪ್ರೀತಿ ಮಾಡ್ತಕ್ಕಂಥದ್ದು.
ಹ್ಮ್
ನೀವು ಅಬ್ಸರ್ವ್ ಮಾಡ್ಬೋದು, ಕೇರಳದಲ್ಲಿ ಯಾವುದಾದ್ರೂ ಒಂದು ಜಾತ್ರೆ ಆಗ್ಬೋದು ಅಥವಾ ಮೆರವಣಿಗೆಯಲ್ಲಾಗ್ಬೋದು, ಆನೆಗಳನ್ನು ಕರೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಅದರದ್ದು ಹಿಂದಲ್ ಕಾಲ್ಗೂ ಮುಂದಲ್ ಕಾಲ್ಗೂ ಬೇಡಿ ಹಾಕಿರ್ತಾರೆ.
ಹ್ಮ್ ಹ್ಮ್ ಹೌದು,
ಏನಾದರೂ ನಿಯಂತ್ರಣ ತಪ್ಪಿ ಓಡೋಗಿದ್ರೆ ಅದನ್ನು ಹೇಗೆ ಆನೆಯನ್ನು ಕಂಟ್ರೋಲ್ ಮಾಡ್ಬೋದು ಅಥವಾ ಅದನ್ನ ಅದನ್ನು ಹೇಗೆ ನಿಯಂತ್ರಣಕ್ಕೆ ತಂದು ಅದನ್ನು ಇಟ್ಕೋಬೋದು, ಆ ರೀತಿ ಒಂದು ಮುಂದಾಲೋಚನೆಯಿಂದ ಬೇಡಿ ಹಾಕಂತಕ್ಕಂಥ ಪದ್ಧತಿ ಅಲ್ಲಿದೆ.
ಕಂಟ್ರೋಲ್ ಮಾಡಬೇಕು ಅಂತ. ಹ್ಮ್ ಹ್ಮ್
ಬಟ್ ನಮ್ಮ ಆನೆಗಳನ್ನ ನೋಡಿ, ಲಕ್ಷಾಂತರ ಜನ ಮೈಸೂರು ಅರಮನೆಯಿಂದ ಬನ್ನಿ ಮಂಟಪದ ಪಂಜಿನ ಕವಾಯತು ಮೈದಾನವರೆಗೆ ಐದು ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಅಂದಾಜು ಒಂದೂವರೆಯಿಂದ ಎರಡು ಲಕ್ಷ ಜನ ಕಿಕ್ಕಿರಿದು ತುಂಬಿರ್ತಾರೆ.
ಹ್ಮ್ ಹಾಂ ಹಾಂ
ಜಾನಪದ ಕಲಾ ತಂಡಗಳ ಶಬ್ದಗಳು ಮಾರ್ದನಿಸಿರ್ತಾ ಇರ್ತದೆ.
ಹೌದು ಹೌದು.
ಇದ್ರ ಜೊತೆಗೆ ರ ಎರಡು ರಸ್ತೆ ಬದಿಯ ಎರಡೂ ಬದಿನಲ್ಲಿ ಕಿರ್ ಇರ್ತಕ್ಕಂಥ ಜನ ಅವ್ರು ಕೂಗುವಂಥ ಚಪ್ಪಾಳೆ, ಸಿಳ್ಳೆ, ಕೇಕೆ ಇವೆಲ್ಲ ಶಬ್ದಗಳ ನಡುವೆ ಕೂಡ ಆನೆ ನಮ್ಮ ಆನೆಗಳು ಸರಾಗವಾಗಿ ನಡ್ಕೊಂಡು ಹೋಗ್ತವೆ ವಿತೌಟ್ ಬೇಡಿ.
ಹ್ಮ್ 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 ಹೌದು ಹೌದು
ಮೆರವಣಿಗೆಯಲ್ಲಿ ಹೋಗುವಂತಹ ಆನೆಗಳಿಗೆ ಯಾವುದೇ ಕಾರಣಕ್ಕೂ ಬೇಡಿ ಹಾಕಲ್ಲ.
ಹೌದು.
ಇದು ನಮ್ಮ ಕರ್ನಾಟಕದ ಮಾವುತರ ಪ್ರೌಢಿಮೆ.
ಇದು ಮೆರವಣಿಗೆ ಮಾತ್ರ ಅಲ್ಲ ಸರ್, ನಾರ್ಮಲ್ ದಿನ ತಾಲೀಮ್ನಲ್ಲೂ ಕೂಡ ಎಷ್ಟು ಜನ ಇದ್ರು ನಮ್ಮ ಆನೆಗಳು ಸರಾಗವಾಗಿ ನಮ್ಮನೆಯವ್ರ ಜೊತೆ ಹೋಗಂಗೆ ನಡ್ಕೊಂಡು ಹೋಗ್ತಿರ್ತವೆ.
ಅದೇ ಅದೇ ಅದನ್ನೇ ಅದೇ ನಾನು ಹೇಳಲಿಕ್ಕೆ ಬಂದೆ.
ಹಾಂ
ಜಂಬೂ ಸವಾರಿ ಅಲ್ಲದೇ ಮೈಸೂರಿಗೆ ಯಾವಾಗ ಗಜಪಡೆ ಬರುತ್ತದೋ ಪ್ರತಿ ತಾಲೀಮಿನಲ್ಲೂ ಸಹ ಅಷ್ಟು ಜನರ ನಡುವೆ ನಾ ಸಾ ಕಾಮಾಗಿ ಒಂಥರ ಯಾವ ರೀತಿ ಅಂತಂದರೆ, ನಮ್ಮ ಮನೆಯ ಮಕ್ಕಳು ನಮ್ಮ ಹಿಂದೆ ಪೇರೆಂಟ್ಸಿಂದ ಹೋಗ್ತಾರಲ್ಲ, ಆ ಥರ ಅಷ್ಟು ಗದ್ದಲದ ನಡುವೆ ಹೋಗ್ತದೆ ಅಂತಂದರೆ ನಮ್ಮ ಕರ್ನಾಟಕದ ಮಾವುತರು, ಅದರಲ್ಲೂ ಈ ಮೈಸೂರು, ಕೊಡಗು, ಚಾಮರಾಜನಗರದ ವಿವಿಧ ಆನೆ ಕ್ಯಾಂಪ್ಗಳಲ್ಲಿರ್ತಕ್ಕಂಥ ಮಾವುತರು ಎಷ್ಟು ಮಟ್ಟಿಗೆ ಆನೆಗಳನ್ನು ಪಳಗಿಸಿ ನಿಯಂತ್ರಣದಲ್ಲಿ ಇಟ್ಕೊಂಡಿದ್ದಾರೆ ಅನ್ನೋದು ಪ್ರಮುಖವಾಗಿ ಗಮನಿಸಬೇಕಾದಂಥ ಅಂಶ.
ಹಾಂ ಹ್ಞೂ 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 ಹೌದು.
ಈ ಹಿನ್ನೆಲೆಯಲ್ಲಿ ಅವರು ಈಗ ಎಲ್ಲೋ ಒಂದು ಕಡೆ ಈಗ ಸೋಷಿಯಲ್ ಮೀಡಿಯಾ ಯುಗ, ಯಾವುದಾದ್ರೂ ಮಾವುತ ಅಥವಾ ಕಾವಡಿ ಒಂದು ಆನೆಗೆ ಮಾತು ಕೇಳಲಿಲ್ಲ ಅಂತಂದರೆ, ಒಂದು ಏಟ್ ಹೊಡಿತಾನೆ ಅಂತಂದರೆ ಅದು ಹೆಚ್ಚು ಪ್ರಚಾರ ಆಗುತ್ತೆ, ಒಂದು ಏಟು ಹೆಚ್ಚು ಪ್ರಚಾರ ಆಗುತ್ತೆ.
ಹ್ಞೂ ಹೌದು ಖಂಡಿತ.
ಆ ಒಂದು ಏಟಿನ ಹಿಂದೆ ಅವನೆಷ್ಟು ಮುದ್ದು ಮಾಡ್ತಾನೆ ಅನ್ನೋದು ಯಾರಿಗೂ ಗಮನಿಸಲ್ಲ.
ಇಲ್ಲ, ಆ್ಯಕ್ಚುಲಿ ನೀವು ತುಂಬ ಒಳ್ಳೆ ಮಾತು ಹೇಳ್ತಿದ್ದೀರಾ. ನಾನು ಇದಕ್ಕೆ ಪರ್ಟಿಕ್ಯುಲರ್ ಕ್ವೆಶ್ಚನ್ ಕೇಳಿ ನಿಮ್ಮಿಂದ ಉತ್ತರ ತಗೊಳ್ಬೇಕು. ಯಾಕಂದರೆ ಈಗ ನೀವು ಹೇಳ್ದಾಗೆ ಎಷ್ಟೋ ಸಲ ನಮ್ಮ ವೀಡಿಯೋಗಳಲ್ಲೇ ಈಗ ನಾವಿಬ್ಬರು ಮಾತಾಡ್ತಾ ಇರ್ತೀವಿ, ಹಿಂದೆ ಯಾವುದೋ ಆನೆ ಮಾತು ಕೇಳ್ತಾ ಇಲ್ಲ ಅಂತ ಹೊಡೆದಿರ್ತಾರೆ. ಸೊ ಅದರಲ್ಲಿ ನಮಗೆ ಕಮೆಂಟ್ ಮೂಲಕ ಕಳಿಸಿರ್ತಾರೆ, ಅಯ್ಯೋ ಆನೆಗೆ ನೋವಾಗಲ್ವಾ ಅಂಕುಶದಲ್ಲಿ ಹೊಡಿತಿದ್ದಾರೆ ಇಷ್ಟು. ಸೊ ನನ್ನ ನನ್ನ ಪ್ರಶ್ನೆ ಇಷ್ಟೇ ಸರ್, ಈಗ ನೀವು ಹೇಳ್ದಾಗೆ ಮಾವುತ ಕಾವಡಿಗಳ ಪಾತ್ರ ಎಷ್ಟಿದೆ, ಅವರು ಆನೆನ ಮುದ್ದಿಸೋದು ಗೊತ್ತು, ದಂಡಿಸೋದು ಗೊತ್ತು. ಈ ವಿಚಾರವಾಗಿ ಅಂತ ಯಾರು ಈ ನೆಟಿಗರಿರ್ತಾರೆ ಕಮೆಂಟ್ ಮೂಲಕ ನಮಗೆ ಹೇಳ್ತಾರಲ್ಲ ನೆಗೆಟಿವ್ ಆಗಿ ಅದನ್ನು ತಗೊಳ್ಳೋ ಅಂಥವ್ರಿಗೆ ನಿಮ್ಮ ಉತ್ತರ ಏನಿದೆ ಸರ್?
ಖಂಡಿತ ಇದು ಏನಂತಂದರೆ, ಈಗ ಸಹಜವಾಗಿಯೇ ಒಂದು ಯಾವುದಾದ್ರೂ ಪ್ರಾಣಿಯಾಗಲಿ ಅಥವಾ ಯಾವುದಾದ್ರೂ ಮಕ್ಕಳ ಮೇಲೆ ಒಂದು ಹಲ್ಲೆ ಮಾಡಿದಂಥ ಸಂದರ್ಭದಲ್ಲಿ ಮಾನವೀಯ ನೆಲೆಗಟ್ಟಲ್ಲಿ ಟೀಕೆ ಮಾಡೋದು ನಿಜ.
ಹ್ಞೂ
ಟೀಕೆ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ ಅಥವಾ ವಿರೋಧಿಸತಕ್ಕಂಥದ್ದು.
ಹ್ಞೂ ಹೌದು.
ಆದರೆ ಈ ಪ್ರಾಣಿಗಳ, ಈ ನಮ್ಮ ಸಾಕು ಆನೆಗಳ ವಿಚಾರಕ್ಕೆ ಬಂದರೆ ಇವ್ರು ಯಾರು ಉದ್ದೇಶಪೂರ್ವಕವಾಗಿ ಹೊಡೆದಿದ್ದಲ್ಲ.
ಹ್ಞೂ ಹ್ಞೂ
ಮತ್ತು ಆನೆ ಚರ್ಮ ದಪ್ಪದು. ಈಗ ನಾವು ಕೆಲವರು ಮಾತನ್ನು ಕೇಳದೇ ಇದ್ದಂಥ ಸಂದರ್ಭದಲ್ಲಿ ನಿಂದೆಂದು ಎಮ್ಮೆ ಚರ್ಮವಾ ಅನ್ನುವಂಥದ್ದು ಆಡು ಭಾಷೆಯಲ್ಲಿ ನಾವು ಬಳಸ್ತೀವಲ್ವಾ.
ಹ್ಞೂ ಹೌದು ಹೌದು ಹೌದು.
ಸೊ ಎಮ್ಮೆ ಚರ್ಮ ಅಂತಂದರೆ ನಾವು ಮಾತಾಡಿದ್ದು ಅವರಿಗೆ ಸ್ವೀಕರಿಸ್ತಾ ಇಲ್ಲ ಅನ್ನುವಂಥದ್ದು.
ಹಾಂ ಹಾಂ
ಸಿ, ಈ ಆನೆ ವಿಚಾರಕ್ಕೆ ಬಂದಾಗ ಅದ್ರ ಚರ್ಮ ದಪ್ಪ ಇರ್ತದೆ.
ಹೌದು.
ಕಮ್ಯುನಿಕೇಷನ್ಗೆ ನಾನು ಇದ್ದೀನಿ ಅಂತ ಹೇಳಿದಾಗ, ಈಗ ನೀವು ಮಾವುತರು ಕಬಡ್ಡಿಗಳು ಆನೆ ಇದ್ದು ಸೊಂಡಿಲ್ಲಾಗ್ನ ಈ ಥರ ತಟ್ತಿರ್ತಾರೆ.
ಹಾಂ ಹಾಂ ಹೌದು ಹೌದು.
ಅಂದರೆ ಮೆಲ್ಲಿಗೆ ಮುಟ್ಟಿದ್ರೆ ಅದಕ್ಕೆ ಸ್ಪರ್ಶ ಜ್ಞಾನ ಅಷ್ಟು ಕಡಿಮೆ ಇರ್ತದೆ.
ಆಗಲ್ಲ.
ಜೋರಾಗಿ ಹಿಂಗೆ ಹೊಡೆದಾಗ, ಏಯ್ ನಾನು ಇದ್ದೀನಿ, ನಾನು ಇಲ್ಲೇ ಇದ್ದೀನಿ, ನಾನು ನಿನಗೇನೋ ನೋಡ್ಕೊತಾ ಇದ್ದೀನಿ, ನಿನ್ನ ಮೇಲೆ ಕಣ್ಣಿಟ್ಟಿದ್ದೀನಿ ಅಥವಾ ನಿನ್ನ ಜೊತೆನೇ ಇದ್ದೀನಿ ಅನ್ನೋದು ಒಂದು ಸಿಗ್ನಲ್.
ಹಾಂ
ಸೊ ಹಾಗಾಗಿ ಹೊಡೆಯೋದನ್ನೆಲ್ಲ ಉದ್ದೇಶಪೂರ್ವಕವಾಗಿ ಹೊಡಿತಾನೆ ಅಂತ ತಿಳ್ಕೊಬಾರ್ದು ತಿಳ್ಕೊಬಾರ್ದು.
ಅಲ್ಲ. ಹಾಂ
ಮತ್ತು ನಾನು ಮೊದಲೇ ಹೇಳಿದೆ, ಆನೆ ಚರ್ಮ ದಪ್ಪ ಇರೋದ್ರಿಂದ ಅದಕ್ಕೆ ಸ್ಪರ್ಶ ಜ್ಞಾನ ಆಗಬೇಕು.
ಹ್ಞೂ
ಓ, ನನ್ನ ಯಜಮಾನ, ನನ್ನ ಪಾಲು ಪೋಷಕ, ನನ್ನ ನೋಡ್ಕೊಳ್ಳೋಂಥ ಪಾಲಕ ಎಲ್ಲ ನನ್ನ ಜೊತೆ ಇದ್ದಾನೆ, ಅವನೇನೋ ಹೇಳ್ತಾ ಇದ್ದಾನೆ ಅಂದ್ಬಿಟ್ಟು ಅದಕ್ಕೆ ಸಿಗ್ನಲ್ ಕೊಡಲಿಕ್ಕೆ, ಅದು ಸಹಕಾರಿ ಆಗಲಿಕ್ಕೆ ಆ ಥರ ಮಾಡ್ತಾರೆ ವಿನಃ ಒಂದೇಟು ಹೊಡೆದ್ರೂ ಕೂಡ ಅದರ ಹತ್ತಷ್ಟು ಪ್ರೀತಿ ನಮ್ಮ ಮಾವುತರು ಕಬಡ್ಡಿಗಳು ಆನೆ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ನಾವು ಕೂಡ ಇದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ.
ಹೌದು.
ನಾವು ನೋಡಿ, ನಮ್ಮ ಮನೆಯಲ್ಲಿ ಸಾಕಿರುವಂತಹ ಒಂದು ಮುದ್ದಿನ ಶ್ವಾನ ಆಗ್ಬೋದು, ಹಸು ಆಗ್ಬೋದು. ಒಂದು ಶ್ವಾನನ ಯಾರ್ದೋ ಬೇರೆಯವ್ರಿಗೆ ಹೋಗಿ ಕಚ್ಚುತ್ತೆ, ಹೋಗು ಬೇರೆಯವ್ರ ಮೇಲೆ ದಾಳಿ ಮಾಡ್ತಾರೆ ಅಂತ ತಿಳ್ಕೊಳ್ಳಿ. ನಮ್ಮ ಹಸು ಯಾವನ್ಗೋ ತುಳಿದ್ಬಿಡ್ತು ಅಥವಾ ಗುದ್ದು ಗುದ್ದುಡ್ತು ಹೋಗ್ತು ಅಂತ ತಿಳ್ಕೊಳ್ಳಿ.
ಗುದ್ಲಿಕ್ಕೆ ಅಂತ ಹೋಯ್ತು.
ಇಂಥ ಸಣ್ಣ ಪ್ರಾಣಿನೇ ಸಮ್ ಟೈಮ್ ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಳಿಕ್ಕಾಗೋದಿಲ್ಲ.
ಹೌದು ಹೌದು.
ಸೊ ಹಾಗಾಗಿ ಇಂಥ ದೊಡ್ಡ ಮಟ್ಟದ ಆನೆಗಳು, ಅದರಲ್ಲೂ ಆಲ್ಮೋಸ್ಟು ನೈಂಟಿ ನೈನ್ ಪರ್ಸೆಂಟ್ ಆನೆಗಳು ಸೆರೆ ಹಿಡಿದಿರ್ತಕ್ಕಂಥ ಆನೆಗಳು, ಮಾನವ ವನ್ಯಜೀವಿ ಸಂಘರ್ಷಕ್ಕೆ ಒಳಗಾಗಿ ಅದನ್ನು ಹಿಡಿದು ಪಳಗಿಸಿರ್ತಕ್ಕಂಥ ಆನೆಗಳೇ ಆಗಿರೋದ್ರಿಂದ ಅದರದ ಜೀವಿತಾವಧಿಯಲ್ಲಿ ಸುಮಾರು ಒಂದು ಎಪ್ಪತ್ತೈದು ಪರ್ಸೆಂಟ್ ದಿನ ಅಥವಾ ಇಪ್ಪತ್ತೈದು ಪರ್ಸೆಂಟ್ ಆಗಲಿ ಐವತ್ತು ಪರ್ಸೆಂಟ್ ದಿನ ಕಾಡಲ್ಲಿ ಕಳೆದಿರ್ತಕ್ಕಂಥದ್ದು.
ಹೌದು. ಹ್ಞೂ ಹ್ಞೂ
ವೈಲ್ಡ್ ಅನಿಮಲ್ ಯಾವಾಗಲೂ ವೈಲ್ಡ್ ಅನಿಮಲ್ಲೇ ಆಗಿರ್ತದೆ.
ವೈಲ್ಡ್ ಆಗಿರ್ತವೆ. ಹ್ಞೂ ಹ್ಞೂ
ಸೊ ಹಾಗಾಗಿ ಅದನ್ನು ನಿಯಂತ್ರಣ ಮಾಡೋದು, ಅದನ್ನು ನಾನು ಹೇಳ್ದಂಗೆ ಕೇಳಲಿಕ್ಕೆ ಪಳಗಿಸೋ ಇದ್ದಿದ್ದಲ್ಲ, ಇದು ಒಂಥರ ವ್ರತನೇ ಸರಿ ಅಂತ ಅಂಥ ಕಠಿಣ ವ್ರತವನ್ನು ಮಾವುತ ಕಾವಡಿಗಳು ಮಾಡಿರ್ತಾರೆ.
ಹ್ಮ್ ಹ್ಮ್
ಅವ್ರಿಗೂ ಜ್ಞಾನ ಇದೆ. ಸುಮ್ಮನೆ ಒಂದು ಏಟು ಹೊಡೆದ್ರೆ ಹೊಡೆದ್ಬಿಟ್ಟೆ ಹೊಡೆದ ಕೂಡಲೇ ಅದನ್ನು ಅವರು ಹಿಂಸಿಸ್ತಾ ಇದ್ದಾರೆ ಅನ್ನುವಂಥದ್ದು ತಪ್ಪು. ಬೇರೆ ಬೇರೆ ಕಡೆ ಕೇರಳದಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಆಗಿದೆ.
ಹ್ಮ್ ಹ್ಮ್
ಆದರೆ ಅದು ಖಾಸಗಿ ಆನೆಗಳು, ಖಾಸಗಿ ಸಂಸ್ಥೆಗಳು ಅಥವಾ ಮಠಾಧೀಶ ಮಠಗಳಲ್ಲಿ ಇರ್ತಕ್ಕಂಥದ್ದು, ಕೆಲದ ಸಂಸ್ಥೆಗಳಲ್ಲಿ ಸಾಕಿರ್ತಕ್ಕಂಥದ್ದು, ಅಥವಾ ಹೀಗೆ ಬೇರೆ ಬೇರೆ ಖಾಸಗಿ ಸಂಸ್ಥೆಗಳಲ್ಲಿ ಇದ್ದಾಗ ಅವು ಏನು ಹಿಂಸೆ ಕೊಟ್ಟರೆ ಹಿಂಸಾತ್ಮಕವಾಗಿ ವರ್ತನೆ ಮಾಡಿರ್ತಕ್ಕಂಥ ಉದಾಹರಣೆ ಸಾಕಷ್ಟಿದೆ.
ಹ್ಮ್ ಹ್ಮ್.
ಆದರೆ ನಮ್ಮ ಕ್ಯಾಂಪ್ ಆನೆಗಳಲ್ಲಿ ಇರ್ತಕ್ಕಂಥ ಮಾವುತ ಮತ್ತು ಕಾವಡಿಗಳು ಯಾವತ್ತೂ ತಮ್ಮ ಮಕ್ಕಳಿಗಿಂತ ಹೆಚ್ಚಾಗಿ ಆನೆಯನ್ನು ಪ್ರೀತಿ ಮಾಡ್ತಾರೆ, ಕಾಳಜಿ ಮಾಡ್ತಾರೆ, ಗೌರವಿಸ್ತಾರೆ.